ಕನಸನ್ನ ನೆನಸು ಮಾಡುವ ಚಿತ್ರಗಾರ ಕನಸುಗಾರ ರವಿಚಂದ್ರನ್ ಕೂಡ ಬಂದಿದ್ದಾರೆ ಅವ್ರಿಗೂ ವಿಶೇಷವಾದ ಒಂದು ಸ್ವಾಗತದ ಚಪ್ಪಾಳೆ ನಿಮ್ಮೆಲ್ಲರಿಂದ ಬರಬೇಕು ಕಾರ್ಯಕ್ರಮ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ ಡಾಕ್ಟರ್ ರಾಜ್ಕುಮಾರ್ ಪಾರ್ವಕಮಾರ್ ರಾಜ್ಕುಮಾರ್ ಕೊಡ್ತಿದ್ದಾರೆ ದರ್ಶನ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಚಿತ್ರ

ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಾಗಿರು ಎಲ್ಲ ವ್ಯಕ್ತಿಗಳೇ ಎಲ್ಲಕ್ಕಿಂತ ಹೆಚ್ಚಾಗಿ ಈ ದಿನದ ಕೇಂದ್ರ ಬಿಂದು ಆಕರ್ಷಣೀಯ ಬಿಂದು ಧ್ರುವಧಾರಿ ನಮ್ಮ ನೆಚ್ಚಿನ ಮೆಚ್ಚಿನ ರಾಜೀನಾಮೆ ರಾಜನ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಭಾವನೆ ಮೀತಿ ಬೆಳಿದಾಗ ಭಾವನೆ ಹೃದಯದಲ್ಲೇ ಉಳ್ಕೊಂಬಿಟ್ಟಾಗ ಯಾವ ಭಾಷೆನೂ ಕೆಲಸಕ್ಕೆ ಬರಲ್ಲ ರಾಜಣ್ಣ ಅವರು ನಿಜವಾಗ್ಲೂ ಮನಸ್ಕುಂಬ ಬಂದಿರೋದ್ರಿಂದ ಮಾತು ಬರೋದು ಬಹಳ ಕಷ್ಟ ಆಗುತ್ತೆ ವಿಕಾಶನ ಕಲಾವಿದರಾಗಿ ಎಲ್ಲ ಕಲಾವಿದರ ಒಂದು ಸ್ಫೂರ್ತಿಯೇ ನಮ್ಮ ರಾಜಣ್ಣ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮಾರಂಭನ ಏರ್ಪಡಿಸಿ ರಾಜಣ್ಣ ಅವರಿಗೆ ಸನ್ಮಾನ ಮಾಡಿ ನಮ್ಮ ನಿಮ್ಮೆಲ್ಲರ ಒಂದು ಮನಸ್ಸಿನ ಗೆದ್ದಿರೋ ಈ ಒಂದು ಸಂಬಂಧಪಟ್ಟ ನಮ್ಮ ಈ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನ ಅಭಿನಂದನೆಗಳನ್ನು ಹೇಳ್ತಾ